ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ರೋಹಿಣಿ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಶಾಂತಿ ಬರ್ತಾಳೆ. ಏಯ್ ಗುಂಗ್ರಿ, ಏನೇ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ಅತ್ತೆ ನಾನೇನು ಹೇಳಿದೆ ಅಂತ ಹೇಳಿದಾಗ, ಏನು ಬೇಕತ್ತೆ, ಕುತ್ಕೋತೀರಾ, ಬನ್ನಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ನಾನು ಕುತ್ಕೊಳ್ಳೋದಿಲ್ಲ, ಓಡಾಡ್ತೀರಾ, ಓಡಾಡಿ ಅತ್ತೆ, ನಾನು ಓಡಾಡೋದಿಲ್ಲ, ಕಾಲು ನೋವ್ತಾ ಇದೆಯಾ ಅತ್ತೆ, ಕಾಲು ಹೊತ್ಕೊಡ್ಲಾ, ನನ್ನ ಕಾಲು ನೋತನೂ ಇಲ್ಲ, ನೀನು ಒತ್ತು ಕೊಡ್ಲೂ ಬೇಡ, ಅಜೀರ್ಣ ಆಗಿದೆಯತ್ತೆ, ಜೀರಿಗೆ ನೀನೇನಾದರೂ ತಂದು ಕೊಡ್ಲಾ, ನಂಗೆ ಅಜೀರ್ಣನೂ ಆಗಿಲ್ಲ, ಜೀರಿಗೆ ನೀನು ತಂದು ಕೊಡಬೇಡ, ಏನು ಬೇಕತ್ತೆ ಮತ್ತೆ ಅಂತ ಹೇಳಿದಾಗ, ನನಗೆ ಸತ್ಯ ಬೇಕು. ಸತ್ಯನಾ? ಯಾವ ಸತ್ಯ? ನಿಮ್ಮಪ್ಪ ಇದ್ದಾರೆ ಅಂತ ಭ್ರಮೆನಲ್ಲಿ ಬದುಕ್ತಾ ಇದೆಯೋ ಅಥವಾ ನಿಮ್ಮಪ್ಪ ಅನ್ನೋದೇ ಸುಳ್ಳು ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ, ಯಾಕತ್ತೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ, ನಾನು ಯಾವ ಸುಳ್ಳು ಹೇಳಿಲ್ಲ, ನನಗೂ ಸುಳ್ಳು ಅಂದರೆ ಆಗೋದೇ ಇಲ್ಲ. ಹೌದೌದು ಕಣೆ, ನಾನು ಹಾಗೆ ಅಂದ್ಕೊಂಡಿದ್ದೆ, ನಿನಗೂ ಸುಳ್ಳು ಆಗಲ್ಲ ಅಂತ ಹೇಳಿ, ಆದರೆ ನನಗಿವಾಗ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ, ನೀನು ಸುಳ್ಳು ಇಬ್ಬರು ಅವಳಿ ಜವಳಿ ಅಂತ ಹೇಳಿ. ನಿಜ ಹೇಳೆ, ನಿಮ್ಮಪ್ಪ ಯಾಕೆ ಬರಲಿಲ್ಲ ಅಂತ ಹೇಳಿದಾಗ, ಅಯ್ಯೋ ಅತ್ತೆ, ನಾನು ಫೋನ್ ಮಾಡಿದ್ದೆ ಅತ್ತೆ, ಫ್ಲೈಟ್ ಹತ್ತೋದಕ್ಕೂ ಮುಂಚೆನೇ ಫೋನ್ ಮಾಡಿದ್ದೆ, ಬರ್ತಾ ಇದ್ದೀನಿ ಅಂತ ಹೇಳಿದರು, ಆದರೆ ಈಗ ನೋಡಿದ್ರೆ not reachable ಆಗಿದೆ, ಯಾಕೆ ಹೀಗಾಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅತ್ತೆ ಅಂತ ಹೇಳಿದಾಗ, ಸುಳ್ಳು ಹೇಳ್ತೀನಿ ಸುಳ್ಳು, ಈ ಶಾಂತಿಗೆ ಸುಳ್ಳು ಹೇಳಿ ನಂಬಿಸಿ ಮೋಸ ಮಾಡಿದ್ರೆ ಪರಿಸ್ಥಿತಿ ಏನಾಗುತ್ತೆ ಅಂತ ನಿಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ ಕಣೆ. ನೋಡೇ ಗುಂಗ್ರಿ, ನೀನು ಅವತ್ತಿಂದನೂ ಕೂಡ ಹಾಗೆ ಹೇಳ್ಕೊಂಡು ಯಾಮಾರಿಸ್ಕೊಂಡು ಬಂದಿದ್ಯಾ, ನಿನ್ನ ಕತೆಗಳನ್ನೆಲ್ಲ ಕೇಳಿಸ್ಕೊಂಡು ಕೂತ್ಕೊಳ್ಳೋದಕ್ಕೆ ನಾನೇನು ದಡ್ಡಿ ಅಂದ್ಕೊಂಡಿದ್ಯೇನೆ? ಎಲ್ಲೇ ನಿಮ್ಮಪ್ಪ? ಆವಾಗ ನೋಡಿದ್ರೆ ಮಂಟಪದಲ್ಲಿ ಫ್ಲೈಟ್ ಹತ್ತಿದ್ರು ಅತ್ತೆ, ಫ್ಲೈಟಲ್ಲಿ ಕೂತಿದ್ದಾರೆ ಅತ್ತೆ, ಫ್ಲೈಟಿಂದ ಇಳಿದ್ರು ಅತ್ತೆ, ಫ್ಲೈಟಿಂದ ಟ್ಯಾಕ್ಸಿಗೆ ಹತ್ತಿದ್ರು ಅತ್ತೆ, ಇಳ್ದಿದ್ದಾರೆ ಅತ್ತೆ, ಮಂಟಪದ ಬಾಗ್ಲಲ್ಲೇ ಇದ್ದಾರೆ ಅತ್ತೆ ಅಂತ ಹೇಳಿ ಡೈಲಾಗ್ ಮೇಲೆ ಡೈಲಾಗ್ ಹೊಡೆದು ಬಿಟ್ಟು ಇವಾಗ ನಿಮ್ಮಪ್ಪ ಎಲ್ಲಿ ಅಂತ ಕೇಳಿದ್ರೆ ಫೋನ್ not reachable ಆಗಿದೆ ಅತ್ತೆ ಅಂತ ಹೇಳ್ತಾ ಇದೆಯಾ. ನೋಡೇ ಗುಂಗ್ರಿ, ನನ್ನ ಹತ್ರ ಇವನ್ನೆಲ್ಲ ಇಟ್ಕೊಬೇಡ, ನೀನೇನಾದರೂ ಯಾಮಾರಿಸಿ ನನ್ನ ಸುಳ್ಳು ಹೇಳಿದರೆ ನಾನು ಗೊತ್ತು ತಾನೇ, ನೀನು ಗುಂಗ್ರು ಕೂದಲಲ್ಲೇ ಇಡೀ ಮನೆಯೆಲ್ಲ ಒರ್ಸಿಸ್ಬಿಡ್ತೀನಿ. ನಾನು ಈ ಮನೆಗೆ ಬರಬೇಕಿದ್ರೆ ಎಷ್ಟೆಲ್ಲ ಅಂದ್ಕೊಂಡಿದ್ದೆ ಅತ್ತೆ, ಯಾಕತ್ತೆ ಹೀಗೆಲ್ಲ ಚುಚ್ಚು ಮಾತಾಡ್ತಾ ಇದ್ದೀರಾ? ಅಲ್ಲ, ನಿಮ್ಮಪ್ಪ ಇದ್ದಾರಾ ಅಥವಾ ನಿಮ್ಮಪ್ಪ ಹೊಗೆ ಹಾಕೊಂಡ್ಬಿಟ್ಟಿದ್ದಾನ? ಅತ್ತೆ, ನಮ್ಮಪ್ಪನ ಬಗ್ಗೆ ಹಾಗೆಲ್ಲ ಮಾತಾಡಿ ಚಿತ್ರಹಿಂಸೆ ಕೊಡಬೇಡಿ, ನಮ್ಮ ಅಪ್ಪಂಗೆ ನಾನು ನಿಜವಾಗ್ಲೂ ಫೋನ್ ಮಾಡಿದ್ದೆ ಅತ್ತೆ. ನೋಡೆ, ನನಗದೆಲ್ಲ ಗೊತ್ತಿಲ್ಲ, ಯಾಕತ್ತೆ ಹೀಗೆ ಮಾತಾಡ್ತಾ ಇದ್ದೀರಾ? ನಾನು ಮದುವೆ ಟೈಮಲ್ಲಿ ಹೇಳಿದ್ದೆ ತಾನೇ ನನಗೂ ನಮ್ಮ ಅಪ್ಪಂಗೂ ಆಗಲ್ಲ ಅಂತ ಹೇಳಿ, ಆದರೆ ಮತ್ತೆ ಈಗ ಯಾಕೆ ಅದ್ರ ಬಗ್ಗೆ ಕೇಳ್ತಾ ಇದ್ದೀರಾ? ನೋಡು, ಮದುವೆ ಟೈಮಲ್ಲಿ ನೀನು ಈ ಮನೆಗೆ ಸೊಸೆಯಾಗಿ ಬರಬೇಕು ಅಂತ ಎಷ್ಟು ಆಸೆ ಪಟ್ಟಿದ್ದೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಾನು ಹೇಗೆ ನಿನ್ನನ್ನು ನಮ್ಮನೆ ಸೊಸೆ ಮಾಡ್ಕೋಬೇಕು ಅಂತ ಅಂದ್ಕೊಂಡೋ ಹಾಗೆ ನೀನು ಕೂಡ ಈ ಮನೆಗೆ ಸೊಸೆಯಾಗಿ ಹೋಗಬೇಕು ಅಂತ ನೀನು ಅಂದ್ಕೊಂಡಿದ್ಯಾ. ಅದಕ್ಕೆ 100 ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳ್ತಾರಲ್ವಾ, ನಿನಗೂ ಕೂಡ ಅಷ್ಟೇ ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಡು ಬಂದು ಹೋಗಲಿ ಪಾಪ ಅಂತ ಹೇಳಿ ಪಾರ್ಲರ್ ಓಪನ್ ಮಾಡ್ಕೊಂಡು ಕೊಟ್ಟರೆ ನೀನು ನನಗೆ ಬಣ್ಣ ಬಳಿತಾ ಇದೆಯಾ, ಸುಳ್ಳು ಹೇಳ್ತಾ ಇದೆಯಾ? ಎಷ್ಟೇ ಆಗಲಿ ಬಣ್ಣ ಬಳಿಯೋಳಲ್ವೇನೆ, ನನಗೂ ಬಣ್ಣ ಬಳಿದ್ಬಿಟ್ಟು ಯಾಮರ್ಸನ ಅಂತ ಅಂದ್ಕೊಂಡಿರ್ತೀಯಾ ಅಂತ ಹೇಳಿದಾಗ ಅತ್ತೆ ಅಂತ ಹೇಳ್ತಾಳೆ. ನೋಡೆ, ನಿಮ್ಮಪ್ಪ ಬಂದು ಸರಿಯಾಗಿ ಎಲ್ಲನೂ ಮಾಡಿದ್ರೆ ಸರಿ, ನಿಮ್ಮಪ್ಪ ಕೇಳಿದ ತಕ್ಷಣವೇ ದುಡ್ಡು ಕೊಡ್ತಾನೆ ಅಂತ ಅಂದಮೇಲೆ ಬರೋದಕ್ಕೇನೆ ಪ್ರಾಬ್ಲಮ್ಮು? ಅಪ್ಪ ನಮ್ಮವರಾದರೂ ಕೂಡ ಚಿಕ್ಕಮ್ಮ ಹೇಗೆ ಏನು ಅಂತ ಹೇಳಿ ಗೊತ್ತಿರಲ್ಲ ಅಲ್ವಾ ಅತ್ತೆ, ಅದಕ್ಕೆ ನನಗೆ ಅವ್ರು ಕಂಡ್ರೆ ಆಗಲ್ಲ. ನೋಡು, ನಿನಗಾಗುತ್ತೋ ಬಿಡುತ್ತೋ ನನಗದು ಬೇಕಾಗಿಲ್ಲ, ಅವ್ರು ಬರಬೇಕು ಬರ್ತಾರೆ ಅಷ್ಟೇ, ಇಲ್ಲ ಅಂದರೆ ಗುಂಗ್ರಿ ನೋಡೆ ನಿನ್ನ ಕತೆನ ಹಂಗೆ ಸಿಗದು ತೋರಣ ಕಟ್ಬಿಡ್ತೀನಿ, ಕೈ ಕಾಲು ಮುರಿದು ಮೂಲೆನಲ್ಲಿ ಕೂರಿಸ್ಬಿಡ್ತೀನಿ ಅಂತ ಹೇಳಿ ಹೋಗ್ತಾಳೆ. ರೋಹಿಣಿ ತುಂಬಾ ಬೇಜಾರು ಮಾಡ್ಕೋತಾಳೆ. ರಾತ್ರಿ ಆಗಿರುತ್ತೆ. ಸೂರ್ಯ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದಿರ್ತಾನೆ. ಮೀನಾ ಜೀರಿಗೆ ನೀರು ತೊಗೊಂಡು ಬರ್ತಾಳೆ. ರೀ ತೊಗೊಳ್ರಿ ಜೀರಿಗೆ ನೀರು. ಏನೋ ಜಿಲ್ಲೆ ನೀರಾ? ಜೀರಿಗೆ ನೀರು ರೀ. ನೋಡಮ್ಮ ಮೀನಾ, ನಾವು ಫಸ್ಟೆಲ್ಲ ಈ ಖಾರ, ಕಡಲೆಬೀಜ, ಚಿಪ್ಸು, ಬಟಾಣಿ ಎಲ್ಲನೂ ತಿನ್ಕೊಂಡು ಹಾಗೆ ಹೆಂಗೋ ಮೇಂಟೈನ್ ಮಾಡ್ತಾಯಿದ್ವಿ. ಯಾಕ್ರಮ್ಮ ನೀವೆಲ್ಲ ಬಂದು ನನ್ನ ಬದಲಾಯಿಸ್ತೀರಾ ಅಂತ ಹೇಳಿದಾಗ ನಮಗೋಸ್ಕರ ರೀ ಅಂತ ಹೇಳ್ತಾಳೆ. ಏನೋ ನಿನಗೋಸ್ಕರನಾ ಅಂತ ಹೇಳಿದಾಗ, ಹೌದು ನೀವು ಚೆನ್ನಾಗಿದ್ದೀರಲ್ವ, ನಾನು ಚೆನ್ನಾಗಿರೋದಕ್ಕಾಗೋದು ಅಂತ ಹೇಳಿದಾಗ, ಅಬ್ಬಬ್ಬಬ್ಬ ಎಂತ ಮಾತಾಡ್ಬಿಟ್ರಿ ರೀ ಅಂತ ಹೇಳಿ ಜ್ಯೂಸ್ನ ಕುಡಿಯೋದು ಕೊಟ್ಟಿರ್ತಾಳೆ. ಹಾಗೆ ಹೋಗಿ ದಿಮ್ ಸರಿ ಮಾಡ್ತಾ ಇರ್ಬೇಕಿದ್ರೆ ಸೂರ್ಯ ಈ ಕಡೆ ನಿಂತ್ಕೊಂಡು ಕುಡಿತಾ ಇರ್ತಾನೆ. ಮೀನಾ ಬಂದು ತಂಬ್ಕೊಂಡ್ಬಿಡ್ತಾಳೆ. ಆ ಫಿಶಮ್ಮ, ಏನಮ್ಮ ಇದು ಇವತ್ತು ನೀನೇ ಇಷ್ಟೊಂದು ಮುಂದುವರೆದು ಬಂದ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ನೀವು ಇವತ್ತು ಅತ್ತೆ ನಾವು ಊಟ ಮಾಡೋ ಥರ ಮಾಡಿದ್ರಲ್ವಾ, ಅದಕ್ಕೆ ತುಂಬ ಖುಷಿ ಆಯಿತು ಅಂತ ಹೇಳಿದಾಗ, ಅಲ್ವೇನೆ ಅಮ್ಮ ಊಟ ಮಾಡಿಲ್ಲ ಅಂದರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ ಅಂತ ಹೇಳಿದಾಗ, ಅಲ್ಲ ರೀ ಅತ್ತೆ ಪ್ರತಿ ಸಲ ಕೂಡ ನಿಮ್ಮನ್ನ ಮೇಲೆ ಕೆಂಡ ಕಾರ್ತಾರೆ, ನಿಮ್ಮ ಜೊತೆ ಮಾತಾಡೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಆದರೆ ನೀವ್ಯಾಕ್ರಿ ಹೀಗೆಲ್ಲ ಅವ್ರು ಮಾಡ್ತೀರಾ ಅಂತ ಹೇಳಿದಾಗ, ಹೆತ್ತೋರಲ್ವೇನೆ, ಹೆತ್ತೋರಸ್ಕೊಂಡಿದ್ದಾಗ ನಾವು ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗತ್ತಾ ಅಂತ ಹೇಳಿದಾಗ ತುಂಬಾ ಫೀಲ್ ಮಾಡ್ಕೋತಾ ಇರ್ತಾಳೆ. ಆದರೂ ಅತ್ತೆ ಒಂದಿನ ಕೂಡ ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಮಾತಾಡಿಲ್ಲ, ನೀವು ಮಾತ್ರ ಅವ್ರ ಬಗ್ಗೆ ಅಷ್ಟೊಂದು ಕಾಳಜಿ ಮಾಡ್ತೀರಾ. ಮರ ಗೊಬ್ಬರದಿಂದನೇ ಬೆಳಿಬೋದಮ್ಮ, ಗೊಬ್ಬರದಿಂದನೇ ಮರ ಬೆಳೆದ್ರೂ ಕೂಡ ಗೊಬ್ಬರ ಕೊಡಲ್ಲ, ಹಣ್ಣೇ ಕೊಡೋದಲ್ವಾ, ಮರ ಯಾವತ್ತಿದ್ರೂ ಹಣ್ಣನ್ನೇ ಕೊಡೋದು ಅಂತ ಹೇಳಿದಾಗ ಮೀನಾ ಕಣ್ಣೀರಾಗ್ತಾ ಇರ್ತಾಳೆ. ಮೀನಮ್ಮ ಒಂದು ಹಾಡಿದ ಕಣೆ, ಹೆತ್ತ ತಾಯಿಯ ನೋಡೋ ಆಸೆಯ ಹೊತ್ತು ಆ ಸೂರ್ಯ ದಿನವೂ ಹುಟ್ಟುತ್ತಾನೆ ಅಂತ ಹೇಳ್ತಾನೆ. ಮೀನಾ ಜೋರಾಗಿ ಅಳ್ತಾ ಇರ್ತಾಳೆ. ಹಾಗೆ ಕಣೆ, ನನಗೂ ಕೂಡ ತಾಯಿ ಪ್ರೀತಿ ಅನ್ನೋದು ಸಿಗಲೇ ಇಲ್ಲ, ಹಂಬಲಿಸ್ತಾ ಇದ್ದೀನಿ ಕಣೆ. ನನಗೆ ಎಲ್ಲರ ಥರನೂ ತಾಯಿ ಜೊತೆ ಪ್ರೀತಿ ಮಾಡಬೇಕು, ಅವ್ರ ಕೈ ತುತ್ತು ತಿನ್ನಬೇಕು, ಅವ್ರ ಮಡ್ಲಲ್ಲಿ ಮಲ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು, ಕಣ್ಣೀರು ಹಾಕಬೇಕು ಅಂತ ಹೇಳಿ. ಆದರೆ ನನಗೆ ಆ ಭಾಗ್ಯನೇ ಇಲ್ಲ ಕಣಮ್ಮ ಅಂತ ಹೇಳಿದಾಗ ಅಳ್ತಾ ಇರ್ತಾಳೆ. ನೋಡು, ಆ ದೇವರು ನಿನಗೇನು ಬೇಕಿದ್ರೂ ಮಾಡ್ತೀನಿ ಅಂತ ಅನ್ನು, ನೀನು ಕೇಳಿದ್ದು ಕೊಡ್ತೀನಿ ಅಂತ ಅಂದ್ಬಿಟ್ರೆ ಅವ್ನು ಹೇಳಿದ್ದನ್ನೆಲ್ಲ ಮಾಡಿಬಿಡ್ತೀನಿ, ನನಗೆ ಸಕ್ಕರೆ ಮಗನೇ ಅಂತ ಹೇಳಿ ಮಾತಾಡ್ಸಿದ್ರೆ ಸಾಕು ಮೀನಾ ಅಂತ ಹೇಳಿ ಹೇಳ್ತಾನೆ. ಮೀನಾ ಅಳ್ತಾ ನಿಂತಿರ್ತಾಳೆ. ನನಗೆ ಯಾಕೆ ಈ ಥರ ಮಾಡಿದ್ದಾನೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಮೀನಮ್ಮ. ಎಲ್ಲೋ ನಾನು ಹೋದ ಜನ್ಮದಲ್ಲಿ ಒಂದು 4 ಜನ್ಮದ ಹಿಂದೆ ತಾಯಿಗೆ ಹೊಟ್ಟೆ ಉರ್ಸ್ಬಿಟ್ಟಿದ್ದೀನಿ ಅನಿಸುತ್ತೆ ಕಣೆ, ಕಾಟ ಕೊಟ್ಬಿಟ್ಟಿದ್ದೀನಿ ಅನಿಸುತ್ತೆ. ಅದಕ್ಕೆ ಈ ಜನ್ಮದಲ್ಲಿ ನನಗೆ ತಾಯಿ ಪ್ರೀತಿನೇ ಸಿಗದೆ ಇರೋ ಥರ ಮಾಡಿಬಿಟ್ಟಿದ್ದಾನೆ. ಆದರೂ ಆ ದೇವರಿಗೆ ತುಂಬ thanks ಹೇಳಬೇಕು ಮೀನಾ, ನಾನು ಒಳ್ಳೇದು ಮಾಡಿದ್ದೀನಿ ಅಂತ ಗೊತ್ತಿರುತ್ತೆ ಅನಿಸುತ್ತೆ. ಅದಕ್ಕೆ ತಾಯಿ ಪ್ರೀತಿ ಸಿಕ್ಕಿಲ್ಲ ಅಂದರೂ ಕೂಡ ಮತ್ತೊಬ್ಬರು ನನ್ನ ಜೊತೆ ಕೊಟ್ಟಿದ್ದಾನೆ ಕಣಮ್ಮ ಅಂತ ಹೇಳಿದಾಗ, ಯಾರ್ರೀ ಅಂತ ಹೇಳಿದಾಗ, ತಾಯಿ ಥರ ಪ್ರೀತಿ ಮಾಡೋ ನಿನ್ನ ಕೊಟ್ಟಿದ್ದಾನೆ ಮೀನಾ ಅಂತ ಹೇಳಿದಾಗ ತಪ್ಕೊಂಡು ಬಿಡ್ತಾಳೆ. ಇಬ್ಬರು ಕೂಡ ಹಾಗೆ ತಪ್ಕೊಂಡು ಅಳ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ, ನನಗೆ ನಿನ್ನ ಪ್ರೀತಿ ಮುಂದೆ ಬೇರೆ ಯಾವುದೂ ಇಲ್ಲ ಕಣಮ್ಮ, ನನಗೆ ನಿನ್ನ ತೊಡೆ ಮೇಲೆ ಮಲ್ಕೋಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ಮಲ್ಕೊಳ್ರಿ ಅಂತ ಹೇಳಿ ಮಲಗಿಸ್ಕೋತಾಳೆ. ಬೆಳಗಾಗಿರುತ್ತೆ, ಪಾರ್ಲರಿಗೆ ಬಂದಿರ್ತಾಳೆ ರೋಹಿಣಿ, ಪೂಜಾ ಕೂಡ ಇರ್ತಾಳೆ. ಆಗ ಏನೇ ನಿನ್ನ ಪರಿಸ್ಥಿತಿ ಮತ್ತೂ ಕೇಳಿದ್ರ ಅಂತ ಹೇಳಿದಾಗ, ಹೌದು ಕಣೆ ಪೂಜಾ, ಮನೆಯಲ್ಲಿ ಸಮಸ್ಯೆ ಹಾಸ್ಕೊಂಡು ಹೊತ್ಕೊಳ್ಳೋ ಅಷ್ಟಿದೆ. ಆದರೆ ನಮ್ಮತ್ತೆ ಆ ಸಮಸ್ಯೆಗಳನ್ನೆಲ್ಲ ಬಿಟ್ಟು ನಮ್ಮಪ್ಪನ ಬಗ್ಗೆನೇ ಕೇಳ್ತಾರೆ ಕಣೆ. ಹೇಗಾದರೂ ಯಾಮರ್ಸಿ ಬಚಾವಾಗೋಣ ಅಂತ ಅಂದರೆ ಮನೋಜ್ ಕೂಡ ಅದ್ರ ಬಗ್ಗೆನೇ ಮಾತಾಡ್ತಾರೆ, ನನ್ನ ಆಪೋಸಿಟೇ ಮಾತಾಡ್ತಾರೆ ಕಣೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮ ಅತ್ತೆನ ದೇವರು ಅಂತ ಅಂದ್ಕೊಂಡಿದ್ದೆ, ಆದರೆ ದೆವ್ವ ದೆವ್ವ ಥರ ಅಟ್ಯಾಕ್ ಮಾಡ್ತಾರೆ ಕಣೆ. ಬಾಯಲ್ಲಿರೋ 34 ಹಲ್ಲನ್ನು ಕಟಕಟ ಅಂತ ಕಡ್ಕೊಂಡು ಕಣ್ಣು ಬಿಟ್ಕೊಂಡು ಮುಖನ ಕೆಂಪು ಮಾಡಿಕೊಂಡು ಕಣ್ಣತ್ರ ಕಣ್ಣು ತೊಗೊಂಡು ಬಂದು ದಿಟ್ಟಿಸ್ಕೊಂಡು ನೋಡ್ತಾ ಇರ್ತಾರೆ ಕಣೆ. ನಿನಗೆ ಭಯ ಆಗೋಯ್ತಾ? ಭಯ ಆಗೋದೇನೆ ಪೂಜಾ, ಜೀವನೇ ಬಾಯಿಗೆ ಬಂದ್ಬಿಡ್ತು ಕಣೆ ಅಂತ ಹೇಳಿದಾಗ, ಏನೇ ಮಾಡ್ತೀಯಾ, ಹೇಳ್ದೆ ನಿನಗೆ ನಿಜ ಎಲ್ಲ ಹೇಳ್ಬಿಡೆ ಅಂತ ಹೇಳಿ. ಏನು ನಿಜ ಹೇಳದ? ಅದು ನಮ್ಮ ಅತ್ತೆ ಮುಂದೆ ತಾಯಿ ಥರ ಪ್ರೀತಿ ಮಾಡೋ ಅತ್ತೆ ಸಿಗ್ತಾರೆ ಅಂತಂದರೆ ದೆವ್ವ ಥರ ಕಾಟ ಕೊಡೋ ಅತ್ತೆ ಸಿಕ್ಕಿದ್ದಾರೆ ಕಣೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವಾಗ ಏನೇ ಮಾಡ್ತೀಯಾ? ಅಪ್ಪನ ಎಲ್ಲಿ ಕರ್ಕೊಂಡು ಬರ್ತೀಯಾ? ಅಪ್ಪನ ಕರ್ಕೊಂಡು ಬರೋದಾ? ಆ ಸೀನೇ ಇಲ್ಲ ಪೂಜಾ. ಮತ್ತು ನಿನ್ನೇನು ದಿನೇಶನ್ ಥರ ಯಾರಾದರೂ ಸಿಕ್ಕಿದ್ರೆ, ದಿನೇಶನ್ ಥರ ಯಾಕೆ, ದಿನೇಶನೇ ಕರ್ಕೊ, ಸುಮ್ಮನೆ ಇರೆ. ಆಮೇಲೆ ಒಂದು ಮಾಡೋದಕ್ಕೋಗಿ ಎರಡು ಮಾಡ್ತಾನೆ ಆ ಯಪ್ಪ. ನೋಡೇ, ನೀನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ? ನನಗೆ ಆ ದಿನೇಶನ ನೀನು ಮನೆಗೆ ಕಳಿಸು, ಆದರೆ ಅವನು ನಾನು ಹೇಗೆ ಏನನ್ನ ಬರ್ಕೊಟ್ಟಿರ್ತೀನಿ ಅದೇ ಥರ ಮಾತಾಡಿದರೆ ಸಾಕು, ನಮ್ಮತ್ತೆ ಬಾಯಿಗೆ ಪ್ಲಾಸ್ಟರ್ ಹಾಕ್ತೀನಿ. ಅಲ್ಲ ಕಣೆ, ನಿಮ್ಮ ಅತ್ತೆ ನಿನ್ನಾಟಗಳನ್ನೇ ನೋಡಿ ಗುಂಗ್ರಿ ಗೋಂಗ್ರಿ ಅಂತ ಹೇಳಿ ಏನೇನೋ ಇಟ್ಟಿದ್ದಾರೆ, ಆದರೆ ನನ್ನೇನಾದ್ರೂ ನೋಡಿಬಿಟ್ರೆ ಡಿಂಗ್ರಿ ಡೋಂಗ್ರಿ ಅಂತ ಏನೇನೋ ಅನ್ನಲ್ವೇನೆ ಅಂತ ಹೇಳಿದಾಗ, ಅದೆಲ್ಲ ಬಿಟ್ಟಾಕೆ, ಮೊದಲು ನಾನು ಇದರಿಂದ ಎಸ್ಕೇಪ್ ಆಗಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ದಿನಕ್ಕೊಂದಿನ ದಿನೇಶ ಮನೆಗೆ ಬರ್ತಾನೆ. ಆಗ ಅಯ್ಯೋ ಮೊದಲೇ ಎಲ್ಲ ಯಾಮಾರಿದೆ ಅಂತ ಹೇಳಿ ಇನ್ನೊಂದು ಚಾನ್ಸ್ ಕೊಟ್ಟಿದ್ದಾರೆ ಕಣಪ್ಪ, ಈ ಸಲ ನನ್ನ ಪರ್ಫಾರ್ಮೆನ್ಸ್ ನೋಡಿ ಎಲ್ಲದೂ ಸರಿ ಹೋಗ್ಬಿಡ್ಬೇಕು, ಹಾಗೆ ನನಗೆ ಒಂದು ಒಳ್ಳೆ ಸಿನಿಮಾದಲ್ಲಿ ಚಾನ್ಸ್ ಸಿಗಬೇಕು, ಉಪ್ಪಿ ಸರ್ ಜೊತೆ ಆ್ಯಕ್ಟ್ ಮಾಡೋ ಥರ ಆಗಬೇಕು ಕಣಪ್ಪ, ನಿನ್ನೆ ಕಾಪಾಡು ಭಗವಂತ. ರೋಹಿಣಿ ರೋಹಿಣಿ ಅಂತ ಹೇಳಿ ಕೂಗ್ತಾರೆ. ಯಾರು ಅಂತ ಹೇಳಿ ಶಾಂತಿ ಬರ್ತಾಳೆ. ಓ ಬೀಗರು, ಏ ರೋಹಿಣಿ ಶಾಂತಿ ರೀ ರೀ ಬೀಗರು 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 ಬಂತ ಬರ್ರಿ, ಎಲ್ಲಿದ್ದೀರಿ ಎಲ್ಲಿದ್ದೀರಿ ಅಂತ ಹೇಳಿ ಕೂಗ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ರಂಗನಾಥ್ ಅವರು ದೊಣ್ಣೆ ತಗೊಂಡು ಎಲ್ಲೇ ಎಲ್ಲೇ ಅಂತ ಹೇಳಿ ದಿನೇಶನ್ ತಲೆಗೆ ಹೊಡೆಯೋದಕ್ಕೆ ಬರ್ತಾರೆ. ಆಗ ಅಯ್ಯೋ ರೀ ಏನ್ರಿ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಇದೇನೇ ಬೀಗ ಬೀಗ ಅಂತ ಕೂಗ್ದಲ್ಲ, ನಾನು ಬೀಗ ಹೊಡೆದು ಯಾರೋ ಕಳ್ಳರು ಒಳಗಡೆ ಬಂದಿದ್ದಾರೆ ಅಂತ ಹೇಳಿ ದೊಣ್ಣೆ ತಗೊಂಡು ಬಂದುಬಿಟ್ಟೆ, ಕ್ಷಮಿಸ್ಬಿಡಿ ಅಂತ ಹೇಳಿ ಪಂಚೆ ಕೆಳಗಡೆ ಇಳಿಸ್ಬಿಟ್ಟು ಕೋಲ್ನ ಅಲ್ಲಿ ಪಕ್ಕದಲ್ಲೇ ಇಟ್ಬಿಡ್ತಾರೆ. ಆಗ ಅಯ್ಯೋ ಬೀಗ್ರೆ ಬಂದ್ರಿ ಅಂತ ಹೇಳ್ತಾ ಇರ್ತಾರೆ. ರೋಹಿಣಿ, ಮನೋಜ ಎಲ್ಲಿದ್ದೀರಾ ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮಾವ ಈಗ ಯಾಕೆ ಬಂದ್ರಿ? ನಾನು ಇವತ್ತ ಬರೋದಕ್ಕೆ ಹೇಳಿದ್ದು, ಅಪ್ಪ ಎಲ್ಲಿ? ಅಪ್ಪ ಬಂದಿಲ್ಲ, ನೀವ್ಯಾಕೆ ಬಂದ್ರಿ ಹೋಗಿ ಅಂತ ಹೇಳಿದಾಗ, ಅಯ್ಯೋ ಇದೇ ನಮ್ಮ ರೋಹಿಣಿ, ಮನೆಗೆ ಬಂದಿರೋ ಮಹಾಲಕ್ಷ್ಮಪ್ಪನ ಹೋಗು ಅಂತ ಹೇಳ್ತಾರ. ಅಯ್ಯೋ ಬೀಗ್ರೆ ಅವಳೇನೋ ಚಿಕ್ಕೋಳು ಗೊತ್ತಾಗೋದಿಲ್ಲ, ನೀವು ಬನ್ನಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಏ ಮನೋಜ ಹೋಗು, ಎಲ್ಲ ಚೇರ್ ತಂದು ಹಾಕು ಅಂತ ಹೇಳಿ ಹೇಳ್ತಾರೆ. ಎಲ್ಲ ತಂದು ಹಾಕ್ತಾರೆ. ಅದಾದಮೇಲೆ ಬೀಗ್ರೆ ಅಂತ ಹೇಳಿದಾಗ ಅದು ಅಂತ ಹೇಳ್ತಾರೆ. ಏನು ಅಂತ ಕೇಳಿದಾಗ, ಅಲ್ಲ ನಮ್ಮ ಬೀಗರು ಅಂತ ಹೇಳ್ತಾರೆ. ಅಲ್ಲ ಮಾವ ಅಪ್ಪ ಯಾಕೆ ಬಂದಿಲ್ಲ ಅಂತ ಹೇಳಿದಾಗ, ಅಪ್ಪನ ಅಪ್ಪ ಅಂತ ಕೇಳಿದ ತಕ್ಷಣನೇ ನೆನಪಾಯ್ತು, ಹೋಗಿ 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 ಎಲ್ಲ ಬಾಗಿಲು ಹಾಕೊಂಡು ಬನ್ನಿ ಅಂತ ಹೇಳಿದಾಗ ಎಲ್ಲರೂ ಕೂಡ ದಡ ದಡ ಅಂತ ಹೋಗಿ ಇದ್ ಬದ್ದಿದ್ದು ಕಿಟಕಿ ಬಾಗಿಲೆಲ್ಲನೂ ಹಾಕೊಂಡು ಬಂದುಬಿಡ್ತಾರೆ. ಆಗ ಬನ್ನಿ ಬನ್ನಿ ಒಂದು ದೊಡ್ಡ ಪಾತ್ರೆ ಕೊಡಿ, ದೊಡ್ಡ ಪಾತ್ರೆ ಅಂತ ಹೇಳಿದಾಗ, ಮೀನಾ ಹೋಗಿ ದೊಡ್ಡ ಪಾತ್ರೆ ತೊಗೊಂಬಾರೆ ಅಂತ ಹೇಳ್ತಾರೆ. ಅದಾದಮೇಲೆ ಯಾಕತ್ತೆ ಅಂತ ಹೇಳಿದಾಗ, ಏ ಹೋಗಿ ತೊಗೊಂಡು ಬಾ ಅಂತ ಹೇಳ್ತಾರೆ, ತಂದು ಕೊಡ್ತಾರೆ. ಅದಾದಮೇಲೆ ಅಲ್ಲ ನಿಮ್ಗೇನಾದರೂ ಕಾಫಿ ಬೇಕಾ? ಏ ಕಾಫಿ ಎಲ್ಲ ಯಾರು ಕುಡಿತಾರಮ್ಮ, ನಾನು ಬರ್ತಾನೆ ಮೇಕೆ ಹಾಲು ಕುಡ್ಕೊಂಬಂದೆ. ಏನೋ ಮೇಕೆ ಹಾಲ ಅಂತ ಹೇಳಿದಾಗ, ಅದು ಬಿಡಿ ಫೋನೆಲ್ಲ ಕೊಡಿ ಇಲ್ಲಿ ನಿಮ್ಮದು ಅಂತ ಹೇಳ್ತಾರೆ. ನೋಡಿ ದಿನಕ್ಕೆ ದಿನ ಅವರೇ, ನಿಮ್ಮ ಫೋನಲ್ಲಿ ಚಾರ್ಜ್ ಇಲ್ಲ ಅಂತಂದರೆ ಚಾರ್ಜರ್ ಕೊಡ್ತೀನಿ ಹಾಕೊಂಬಿಡಿ, ಅದು ಬಿಟ್ಟು ನಮ್ಮ ಫೋನ್ ಯಾಕೆ ಕೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಏನಮ್ಮ ಮೊದಲು ಫೋನೆಲ್ಲ ಕೊಡ್ಸಮ್ಮ ಅಂತ ಹೇಳ್ತಾರೆ. ಎಲ್ಲ ಫೋನ್ ಕೊಡಿ ಕೊಡಿ ಅಂತ ಹೇಳಿದಾಗ ಎಲ್ಲನೂ ತಂದಿಟ್ಬಿಡ್ತಾರೆ. ಆಗ ಅಲ್ಲ ಯಾಕೆ ಮಾವ ನೀವು ಹಿಂಗೆಲ್ಲ ಫೋನ್ ಇಸ್ಕೊಂಡ್ರಿ ಅಂತ ಹೇಳಿದಾಗ, ಅಯ್ಯೋ ಏನಮ್ಮ ಹೇಳಿ ಅಂತ ಹೇಳ್ತಾರೆ. ಮಾವ ಅಪ್ಪ ಹೇಳಿ ಏನಾಯಿತು ಸರಿಯಾಗಿ ಹೇಳಿ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಏನಮ್ಮ ಹೇಳಿ, ನಿಮ್ಮಪ್ಪ ನೀನು ಫೋನ್ ಮಾಡಿದಾಗ 5 kg ಬಂಗಾರ ತಗೊಂಡು ಫ್ಲೈಟ್ ಹತ್ರ ಬಂದ ಕಣಮ್ಮ. ಫ್ಲೈಟು ಹೊರಡ್ತು, ಫಸ್ಟ್ ಗೇರು ಹಾಕ್ತು, ನಾನು ಬಾಯ್ ಹೇಳ್ತಾ ಇದ್ದೆ. ಹಾಗೆ ಟಾಟಾ ಸುಮೋ ಬಂತ. ಏನೋ ಟಾಟಾ ಸುಮೋನಾ? ಟಾಟಾ ಸುಮೋ ಯಾಕೆ ಫ್ಲೈಟ್ ಹತ್ರ ಬಂತು? ಟಾಟಾ ಸುಮೋ ಅಂತಂದರೆ ಕಾರಲ್ಲ ಕಣಪ್ಪ, ಪೊಲೀಸ್ ಹೆಸರು. ಏನು ಟಾಟಾ ಸುಮೋ ಅಂತ ಹೇಳಿ ಪೊಲೀಸ್ ಹೆಸರು ಇರುತ್ತಾ? ಅವನು ಯಾಕೆ ಬಂತ ಅಲ್ಲಿಗೆ ಅಂತ ಹೇಳಿದಾಗ, ಯಾಕೆ ಅಂದರೆ ರೋಹಿಣಿ, ನಿಮ್ಮಪ್ಪನ ಬಿಸ್ನೆಸ್ ಮ್ಯಾನ್ಸು ಪಾರ್ಟ್ನರ್ಸು ಎಲ್ಲರೂ ನಿಮ್ಮಪ್ಪಂಗೆ ಮೋಸ ಮಾಡಿಬಿಟ್ರು ಕಣಮ್ಮ. ಇದ್ದು ಬದ್ದಿದ್ದ ಆಸ್ತಿ ಒಡವೆ ಎಲ್ಲನೂ ಕಿತ್ಕೊಂಡ್ಬಿಟ್ಟು ಮೋಸ ಮಾಡಿ ಬೀದಿಗೆ ತಳ್ಬಿಟ್ರು. ಏನು ಹೇಳ್ತಾ ಇದ್ದೀರಮ್ಮವ ಅಂತ ಹೇಳಿದಾಗ ಎಲ್ಲರೂ ಕೂಡ ಶಾಕಲ್ಲಿ ಕೇಳಿಸ್ಕೊತಾ ಇರ್ತಾರೆ. ಹೌದಮ್ಮ, ನಿಮ್ಮಪ್ಪ ನಿನಗೋಸ್ಕರ ತೊಗೊಂಬರ್ತಿದ್ದಂತಹ ಕಂಟಿ ಹಾರನ ಜಂಟಿ ಜಾಗರಣೆ ಮಾಡಿಬಿಟ್ಟು ಎತ್ತಾಕೊಂಡು ಹೋಗ್ಬಿಟ್ರು. ಈಗ ನಿಮ್ಮಪ್ಪ ಜೈಲಲ್ಲಿ ಕಂಬಿ ಎಳಿಸ್ತಾ ಇದ್ದಾನಮ್ಮ ಅಂತ ಹೇಳಿದಾಗ, ಏನು ಹೇಳ್ತಾ ಇದ್ದೀರಮ್ಮ ಅವ? ಹೌದಮ್ಮ, ನಿಮ್ಮಪ್ಪನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ರು, ನಿಮ್ಮಪ್ಪ ಈಗ ಜೈಲಲ್ಲಿದ್ದಾನೆ. ಹೌದಾ, ನಾವು ಅವ್ರನ್ನ ನೋಡಬೇಕಲ್ಲ ಬಿಗ್ರೆ ಅಂತ ಹೇಳಿದಾಗ, ನಡಿಯಮ್ಮ ಟ್ಯಾಕ್ಸಿ ಮಾಡು ಹೋಗೋಣ ಅಂತ ಹೇಳ್ತಾರೆ. ಏನೋ ಮಲೇಷ್ಯಾಗ ಟ್ಯಾಕ್ಸಿನಾ ಅಂತ ಹೇಳಿದಾಗ ಎಲ್ಲರೂ ಕೂಡ ಶಾಕಲ್ಲಿ ನೋಡ್ತಾ ಇರ್ತಾರೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.